Hi, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ನಾನು ಒಂದು ತುಂಬಾ ಸ್ಪೈಸಿ ಆದಂಥ ಬಿಸಿ ಬಿಸಿಯಾದ evening snack ನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪು ಕ್ಯಾಬೇಜ್ ಅಂದರೆ ಎಲೆಕೋಸನ್ನ ತುರಿದಿಟ್ಟಿದ್ದೀನಿ. ಹಾಗೆ ಒಂದು ಕಪ್ಪು ಎರಡು ಮೀಡಿಯಮ್ ಈರುಳ್ಳಿನ ಕೂಡ ತುರಿದಿಟ್ಟಿದ್ದೀನಿ ಮತ್ತು ಎರಡು ಮೀಡಿಯಮ್ ಕ್ಯಾರೆಟ್ ಕೂಡ ತುರಿದಿಟ್ಟಿದ್ದೀನಿ. ಇಲ್ಲಿ ಎರಡು ಆಲೂಗಡ್ಡೆನೂ ಕೂಡ ಸಿಪ್ಪೆ ತೆಗೆದು ತುರಿದಿಟ್ಟಿದ್ದೀನಿ. ಮತ್ತು ಇಲ್ಲಿ ಒಂದು ಗ್ರೀನ್ ಚಿಲ್ಲಿನ ಕಟ್ ಮಾಡಿಟ್ಟಿದ್ದೀನಿ. ನಿಮಗೆ ಖಾರ ಇಷ್ಟ ಇದ್ದರೆ ಎರಡು ಹಾಕೋಬೋದು. ಮತ್ತು ಇಲ್ಲಿ ಒಂದು ಕಪ್ಪು ಗೋಧಿ ಹಿಟ್ಟನ್ನ ನಾನು ತೊಗೊಂಡಿದ್ದೀನಿ. ಸೊ ಮೊದಲಿಗೆ ಗೋಧಿ ಹಿಟ್ಟಿಗೆ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕಿ ನಾವು ಗೋಧಿ ಹಿಟ್ಟನ್ನ ಚಪಾತಿ ಹೆಂಗೆ ಕಲಿಸ್ತೀವಲ್ವ ಆ ಥರ ಕಲಸಿ ಇಟ್ಕೋಬೇಕು. ಸ್ವಲ್ಪ ಟೈಮ್ ತೊಗೊಳುತ್ತೆ, ಚೂರು ಚೂರು ನೀರು ಹಾಕಿ ನೀಟಾಗಿ ಕಲಸಿಟ್ಕೋಬೇಕು. ಮೊದಲೇ ಗೋಧಿ ಹಿಟ್ಟನ್ನ ಕಲಸಿಡೋದ್ರಿಂದ ಸ್ವಲ್ಪ ಸಾಫ್ಟ್ ಆಗುತ್ತೆ. ಸೊ ಇದಾದಮೇಲೆ ನಾವು ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ. ಗೋಧಿ ಹಿಟ್ಟನ್ನ ಎಷ್ಟು ನೀಟಾಗಿ ಆಗುತ್ತೋ ಅಷ್ಟು ನೀಟಾಗಿ ಸಾಫ್ಟಾಗಿ ಬರೋ ಥರ ಕಲಸಿಟ್ಕೊಳ್ಳಿ. ಸೇಮ್ ನಾವು ಚಪಾತಿ ಹೆಂಗೆ ಮಾಡ್ತೀವಲ್ವ ಮನೇಲಿ, ಚಪಾತಿ ಹಿಟ್ಟನ್ನ ಹೆಂಗೆ ರೆಡಿ ಮಾಡ್ಕೋತೀವಿ ಆ ಥರನೇ. ಇದಕ್ಕೆ ಏನು ಎಕ್ಸ್ಟ್ರಾ ಇಲ್ಲ, ಬರೀ ತುಪ್ಪ ಮಾತ್ರ ಹಾಕ್ಕೊಂಡಿದ್ದೀವಿ ಅಷ್ಟೇ. ಯಾಕಂದರೆ ಇದು ಕರಿಯೋವಾಗ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ತಿನ್ನೋವಾಗಲೂ ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ ತುಪ್ಪ ಹಾಕಿರೋದು. ಸೊ ನೋಡ್ತಿದ್ದೀರಲ್ಲ, ಈಗ ಚಪಾತಿ ಹಿಟ್ಟೆಲ್ಲ ಕಲಸಿ ಆಗಿದೆ. ಈಗ ಇದನ್ನು ಸೈಡ್ಗೆ ತೆಗೆದಿಟ್ಬಿಡೋಣ. ಸೊ ನೆಕ್ಸ್ಟ್ ನಾವು ಈಗ ಅದಕ್ಕೆ ಫಿಲ್ಲಿಂಗಿಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಪಾತ್ರೆಯಲ್ಲಿ ತುರಿದಿಟ್ಟಿರುವಂಥ ಆಲೂಗಡ್ಡೆ, ನಾನಿಲ್ಲಿ ಎರಡು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಮತ್ತು ತುರಿದಿಟ್ಟಿರುವಂಥ ಕ್ಯಾರೆಟು ಎರಡು ಕ್ಯಾರೆಟು, ಮತ್ತು ಈರುಳ್ಳಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಮತ್ತು ಇದು ಎಲೆಕೋಸು ಕ್ಯಾಬೇಜ್ ಅಂತೀವಲ್ಲ ಅದು. ಮತ್ತು ಇಲ್ಲಿ ಒಂದು ಗ್ರೀನ್ ಚಿಲ್ಲಿ ಹಾಕಿದ್ದೀನಿ, ಎರಡು ಹಾಕ್ಕೊಳ್ಳಿ, ಆರಾಮಾಗಿ ಎರಡು ಹಾಕ್ಕೋಬೋದು. ಮತ್ತು ಇಲ್ಲಿ ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನು ಇದೇನಂತಾರೆ ರೆಡ್ ಚಿಲ್ಲಿ ಪೌಡರ್ ಅಂದರೆ ಮೆಣಸಿನ್ಕಾಯಿ ಪುಡಿ, ಮತ್ತು ಮುಕ್ಕಾಲು ಸ್ಪೂನ್ ಆಗುವಷ್ಟು ನಾನು ಚಾಟ್ ಮಸಾಲಾನ ಹಾಕಿದ್ದೀನಿ. ಚಾಟ್ ಮಸಾಲ ತುಂಬಾ ಇಂಪಾರ್ಟೆಂಟ್ ಇದಕ್ಕೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ. ಸೊ ಇದನ್ನು ಹಾಕಿ ಮತ್ತು ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಉಪ್ಪನ್ನ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದನ್ನೆಲ್ಲ ನೀಟಾಗಿ ಖಾರ ಮತ್ತು ಮಸಾಲ ಪದಾರ್ಥ ಅಂದರೆ ಈ ಮೆಣಸಿನ್ಕಾಯಿ ಪುಡಿ, ಧನಿಯಾ ಪುಡಿ ಎಲ್ಲ ಏನು ಹಾಕಿದ್ದೀವಿ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡಿ ಈರುಳ್ಳಿ, ಕ್ಯಾಬೇಜು ಎಲ್ಲನೂ ಅಷ್ಟೇ ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಂಡು ಇಡಬೇಕು. ಇದರಲ್ಲಿ ಯಾವುದಾದ್ರೂ ಸ್ಕಿಪ್ ಮಾಡ್ಬೋದಾ ಅಂದರೆ ನನ್ನ ಪ್ರಕಾರ ಯಾವುದನ್ನು ಸ್ಕಿಪ್ ಮಾಡಬೇಡಿ, ಎಲ್ಲನೂ ಹಾಕ್ಕೊಳ್ಳಿ. ಈ ಒಂದು ಸ್ನ್ಯಾಕ್ಗೆ ಕ್ಯಾಬೇಜ್ ಆಗಲಿ ಪೊಟ್ಯಾಟೊ ಆಗಲಿ ತುಂಬಾ ಇಂಪಾರ್ಟೆಂಟು. ಸೊ ಇವಾಗ ಚಪಾತಿ ಹಿಟ್ಟನ್ನು ನಾವು ಹೆಂಗೆ ಮಾಡ್ತೀವಿ ಅದೇ ಥರ ಸ್ವಲ್ಪ ಕಮ್ಮಿಯಾಗಿ ಚಪಾತಿ ಹಿಟ್ಟನ್ನು ಲಟ್ಟಿಸ್ಕೊಬೇಕು. ನೋಡ್ತಿದ್ದೀರಲ್ಲ, ಈ ಥರ ಲಟ್ಟಿಸ್ಕೊಂಡು ಇವಾಗ ನಾವೇನು ರೆಡಿ ಮಾಡಿಟ್ಟಿದ್ದೀವಲ್ಲ ಸ್ಟಫಿಂಗು, ಅದನ್ನು ಕೂಡ ಮೇಲ್ಗಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಸುತ್ತ ಎಲ್ಲ ಕಡೆ ಬರೋ ಥರ ಸ್ಪ್ರೆಡ್ ಮಾಡ್ಕೋಬೇಕು.
ಎಲ್ಲನೂ ಈ ಥರ ನೀಟಾಗಿ ಹಾಕ್ಕೋಬೇಕು. ಅದಕ್ಕೆ ಮುಂಚೆ ನೋಡ್ಕೊಳ್ಳಿ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ. ಒಂದು ಸಲ ತುಂಬ ಸಪ್ಪೆ ಇದ್ದರೆ ಚೆನ್ನಾಗಿರಲ್ಲ. ಸೊ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು ಹೀಗೆ ರೋಲ್ ಮಾಡ್ಕೋಬೇಕು. ಸೊ ಈಗ ಮಾಡ್ತಾಯಿದ್ದೀನಲ್ಲ ಈ ಥರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಈ ಸೈಡಲ್ಲಿ ಸ್ವಲ್ಪ ಆಚೆ ಬರೋ ಥರ ಇರುತ್ತೆ. ಸೊ ಇದನ್ನು ರೋಲ್ ಮಾಡಿಕೊಂಡು ಈಗ ಚಾಕು ತೊಗೊಂಡು ಮಧ್ಯ ಕರೆಕ್ಟಾಗಿ ಹಿಂಗೆ ಒಂದು ಸಲ ಕಟ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಹಿಂಗೆ ಕಟ್ ಮಾಡ್ಕೊಂಡು ಇಟ್ಕೊಂಡು ಈಗ ಮತ್ತೆ ಇನ್ನೊಂದು ತೋರಿಸ್ತೀನಿ ನೋಡಿ. ಮತ್ತೆ ಚೂರು ಚಪಾತಿ ಹಿಟ್ಟು ತೊಗೊಂಡು ಅದನ್ನು ಅಷ್ಟೇ ನೀಟಾಗಿ ಲಟ್ಟಿಸ್ಕೊಂಡು ಸೇಮ್ ಯಾವ ಥರ ಮಾಡಿದೆ ಅಲ್ಲ ಆ ಥರನೇ ಈ ಒಂದು ಸ್ಟಫಿಂಗ್ ಏನಿದೆ ಇದನ್ನು ಹಾಕ್ಕೊಂಡು ಮತ್ತೆ ರೋಲ್ ಮಾಡ್ಕೋಬೇಕು. ರೋಲ್ ಮಾಡ್ಕೊಂಡು ಈ ಥರ ಕಟ್ ಮಾಡಬೇಕು. ಸೊ ಇದನ್ನು ಸ್ವಲ್ಪ ಜನ ಮೈದಾ ಹಿಟ್ಟು ಹಾಕಿ ಕೂಡ ಮಾಡ್ತಾರೆ, ಬಟ್ ಮೈದಾ ಹಿಟ್ಟು ಹೆಲ್ದಿ ಅಲ್ಲ ಅಂತ ನಾನು ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಈಗ ರೆಡಿ ಇದೆ, ನೋಡ್ತಿರ್ಬೋದು ನೀವು. ಈಗ ಒಂದು ಬಟ್ಲಲ್ಲಿ ಎರಡು ಸ್ಪೂನು ಗೋಧಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವು ಇದನ್ನು ಹಾಕೋವಾಗ ಫಸ್ಟ್ ಇದರಲ್ಲಿ ಅಜ್ಜಿ ನೀಟಾಗಿ ಎಣ್ಣೆಲಿ ಹಾಕಬೇಕು. ಈಗ ಬಾಣಲಿ ಎಣ್ಣೆ ಬಿಸಿ ಇದೆ, ಎಣ್ಣೆ ಏನು ಜಾಸ್ತಿ ಬೇಕು ಅಂತ ಏನಿಲ್ಲ ಇದಕ್ಕೆ, ಜಸ್ಟ್ ಇದು ಅರ್ಧ ಮುಳುಗೋವಷ್ಟಿದ್ರೆ ಸಾಕು ಎಣ್ಣೆ, ಜಾಸ್ತಿ ಎಣ್ಣೆ ಹಾಕಬೇಡಿ. ಇದನ್ನು ಹಿಂಗೆ ಡಿಪ್ ಮಾಡಿ ಒಳಗಡೆ ಹಾಕಬೇಕು, ಯಾಕಂದರೆ ಈ ಸೈಡಲ್ಲಿರೋದೆಲ್ಲ ಬಿಚ್ಕೊಬಾರ್ದಲ್ವ, ಅದಕ್ಕೋಸ್ಕರ. ಸೊ ಅಲ್ಲಿ ಏನು ನಿಮ್ಗೆ ಕಾಣಿಸ್ತಾ ಇದೆ ಅದು ಈ ಗೋಧಿ ಹಿಟ್ಟು ನೀರು ಹಾಕಿದ್ವಲ್ಲ ಆ ನೀರಷ್ಟೇ, ಒಂದು ಚೂರು ಒಳಗಡೆ ಹಾಕಿರೋ ಸ್ಟಫಿಂಗ್ ಆಚೆ ಬರಲ್ಲ, ಅಷ್ಟು ಚೆನ್ನಾಗಿ ಕುಕ್ ಆಗುತ್ತೆ. ಸ್ವಲ್ಪ ಬೆಂದಿದೆ ಅಂದಿದ ತಕ್ಷಣ ಒಂದು ಸ್ಪೂನ್ ಎತ್ಕೊಂಡು ಈ ಥರ ಎರಡು ಕಡೆ ಬೇಯಿಸ್ಕೊಳ್ಳಿ. ಸೊ ಎರಡು ಕಡೆ ನೀಟಾಗಿ ಬೇಯೋದಕ್ಕೆ ನನ್ನ ಪ್ರಕಾರ ಒಂದು ಮೂರು ನಿಮಿಷ ಟೈಮ್ ತೊಗೊಳುತ್ತಷ್ಟೆ. ನಿಮಗೆ ಜಾಸ್ತಿ ರೋಸ್ಟ್ ಬೇಕು ಅಂದರೆ ನೋಡಿಕೊಂಡು ನೀವು ಮಾಮೂಲಿ ತಿಂಡಿಗಳನ್ನೆಲ್ಲ ಹೆಂಗೆ ಕರ್ಕೊತೀರಲ್ಲ ಆ ಥರ ಬೇಯಿಸ್ಕೊಬೇಕಾಗತ್ತೆ. ಸೊ ಇದು ಎರಡು ಕಡೆ ಚೆನ್ನಾಗಿ ಬೆಂದಿದೆ, ಇವಾಗ ಕ್ರಿಸ್ಪಿಯಾಗಿದೆ. ಸೊ ಇವಾಗ ಇದನ್ನು ಆಚೆ ತಗೊಳ್ಳೋಣ. ಸೊ ಟೇಸ್ಟ್ ಹೇಗಿರುತ್ತೆ ಅಂದರೆ ಒಂದು ಸಲ ನೀವೇ ಮಾಡಿಕೊಂಡು ತಿಂದು ನೋಡ್ಬೇಕು ಹೇಗೆ ಬರುತ್ತೆ ಅಂತ. ನೀವು ಔಟ್ಸೈಡ್ ಮೊಮೋಸ್ ಎಲ್ಲ ತಿಂತೀರಲ್ಲ, ಅದನ್ನು ತಿನ್ನೋದನ್ನೇ ಬಿಟ್ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ಇದು. ಸೊ ಇದಕ್ಕೆ ನಾನು ಸ್ವಲ್ಪ ಟೊಮ್ಯಾಟೊ ಕೆಚಪ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಟೇಸ್ಟು, ತುಂಬ ಖಾರ ಖಾರವಾಗಿ ಈ ಚಳಿಗಂತೂ ಸಕ್ಕತ್ತಾಗಿತ್ತು. ಸೊ ಇದೇ ಥರ ಬೇರೆ ಬೇರೆ ರೆಸಿಪಿಗಳನ್ನ ನಾನು ಮತ್ತೆ ತೋರಿಸ್ತಾ ಹೋಗ್ತೀನಿ. ಸೊ ಅಲ್ಲಿವರೆಗೂ ಬಾಯ್. ಸೊ ಇದೇ ಥರ ಸಪೋರ್ಟ್ ಮಾಡ್ತೀರಿ. Thank you.